ಸೊ ಇದನ್ನು ಯಾವ ರೀತಿ ಸರಿ ಮಾಡಬಹುದು ಅಂತ ಹೇಳಿದ್ರೆ, ಈಗ ನೀವು ವರ್ಷ ಇಡೀ ಏನು ಟ್ಯಾಬ್ಲೆಟ್ ತಗೊಳ್ತೀರಾ, ಆ ಟ್ಯಾಬ್ಲೆಟಿಂದ ವರ್ಷ ಇಡೀ ತಗೊಂಡ್ರು ಕೂಡ ಸರಿ ಆಯ್ತಿಲ್ಲ, ಓಕೆನಾ? ಏನಕ್ಕೆ ಸರಿ ಆಯ್ತಿಲ್ಲ ಅಂದರೆ ಬರೀ ಕಂಟ್ರೋಲ್ ಮಾಡ್ತಿದೆ, ಟ್ಯಾಬ್ಲೆಟ್ ಬಿಟ್ಟರೆ ಏನಾಗುತ್ತೆ, ಶುಗರ್ ಜಾಸ್ತಿ ಆಯ್ತಿದೆ, ಓಕೆನಾ? ಸೊ ಆಗ ನೀವು ಒಂದು ಅರ್ಥ ಮಾಡ್ಕೋಬೇಕು, ಈ ನಾವು ತಗೊಳ್ತಿರೋ ಟ್ಯಾಬ್ಲೆಟಿಂದ ನಮ್ಮ ಇನ್ಸುಲಿನ್ ಉತ್ಪತ್ತಿ ಆಯ್ತಿಲ್ಲ ಅಂತ, ಓಕೆನಾ? ಈಗ ಇನ್ಸುಲಿನ್ ಉತ್ಪತ್ತಿ ಆಗ್ಬೇಕಾದ್ರೆ ಏನು ಮಾಡ್ಬೇಕು ನಾವು? ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Akash alias Inspire Akki. So guys, last ಒಂದು 2-3 ಡೇಸ್ ಮುಂಚೆ ಒಂದು ಮದುವೆಗೆ ಹೋಗಿದ್ದೆ. ಸೊ ಮದುವೆಯಲ್ಲಿ ಬಂದ್ಬಿಟ್ಟು ಒಂದು ಗುಂಪು ಕೂತಿದ್ರು. ಅದರಲ್ಲಿ ಬಂದ್ಬಿಟ್ಟು ಶುಗರ್ ಬಗ್ಗೆ ಮಾತಾಡ್ತಿದ್ರು. ನಾನು ಕೇಳಿಸ್ಕೊತಿದ್ದೆ ಅವ್ರು ಏನು ಮಾತಾಡ್ತಿದ್ರು ಅಂತ ಹೇಳ್ಬಿಟ್ಟು. ಸೊ ಅವರು ಬಂದು ಹೇಳ್ತಿದ್ರು, ನನಗೂ 10 ವರ್ಷದಿಂದ ಶುಗರ್ ಇತ್ತು, ನಾನು ಇದೇ ಥರ ಮಾಡ್ತಿದ್ದೆ, ಈ ರೀತಿ ಮಾಡು ಕಂಟ್ರೋಲ್ ಆಗುತ್ತೆ ಹಂಗೆ ಅಂತ ಹೇಳ್ತಿದ್ರು. ಸೊ ಇಲ್ಲಿ ನೋಟ್ ಮಾಡ್ಬೇಕಿರೋ ವಿಷಯ ಏನಂತ ಹೇಳಿದ್ರೆ, ಅವ್ರಿಗೆ ಆಲ್ರೆಡಿ 10 ವರ್ಷದಿಂದ ಶುಗರ್ ಇದೆ, ಅವ್ರಿಗಿನ್ನೂ ಕಮ್ಮಿ ಆಗಲಿಲ್ಲ, ಅವ್ರಿಗೆ ಕಂಟ್ರೋಲ್, ಅವ್ರ ಟ್ಯಾಬ್ಲೆಟ್ ಬಿಟ್ಟರೆ ಅವ್ರಿಗೆ ಶುಗರ್ ರೈಸ್ ಆಗುತ್ತೆ. ಸೊ ಅದು ಸರಿಯಾಗಿ ಒಂದು ಗೊತ್ತಿಲ್ಲದೆ ಅವರು ತಪ್ಪು ಮಾಡ್ತಿದ್ದಾರೆ, ಆ್ಯಂಡ್ ಅದ್ರ ಜೊತೆಗೆ ಅವರು ಇನ್ನೊಬ್ರಿಗೂ ಕೂಡ ತಪ್ಪು ಸಂದೇಶನ ಹೇಳ್ತಿದ್ದಾರೆ. ಸೊ ಜಸ್ಟ್ ಒಂದು 3 ತಿಂಗಳಲ್ಲಿ ಸರಿ ಮಾಡಬೇಕಿರೋ ಒಂದು ಶುಗರ್ನ ವರ್ಷ ಇಡೀ ಟ್ಯಾಬ್ಲೆಟ್ ತಗೊಳ್ತಿದ್ರಲ್ಲ, ಅದು ಯಾವ ರೀತಿ ಅಂತ ಗೊತ್ತಿಲ್ಲದೆ ಬಂದ್ಬಿಟ್ಟು ಜನರು ತುಂಬ ಒಂದು ಪರದಾಡ್ತಿದ್ದಾರೆ. ಇನ್ ಕೇಸ್ ಏನಾದರೂ ಶುಗರ್ ಬರೋಕ್ಕೆ ಕಾರಣ ಏನು ಅಂತ ಒಂದು ಸರಿಯಾದ ಒಂದು ಮಾರ್ಗ ಗೊತ್ತಾದರೆ ಜಸ್ಟ್ ಒಂದು 3 ತಿಂಗಳಲ್ಲಿ ಸರಿ ಮಾಡ್ಬೋದು. ಸೊ ಯಾವ ರೀತಿ ಅಂತ ಹೇಳ್ಬಿಟ್ಟು ಹೇಳ್ತೀನಿ ಈ ವಿಡಿಯೋದಲ್ಲಿ. ಸೊ ಶುಗರ್ ಬರಲಿಕ್ಕೆ ಕಾರಣ ಏನು, ಮತ್ತು ಅದು ಯಾವ ರೀತಿ ಸರಿ ಮಾಡ್ಬೋದು, ಸೊ ಅದು ಯಾವ ರೀತಿ ಒಂದು ಸಿಸ್ಟಮ್ ಇದೆ, ಸೊ ಆ ಸಿಸ್ಟಮ್ನ ಸರಿ ಮಾಡ್ಬೇಕಾದ್ರೆ ಏನು ಮಾಡಬೇಕು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ ಹೋಗೋಣ. ಶುಗರ್ ಯಾವ ರೀತಿ ಬರುತ್ತೆ ಅಂತ ಹೇಳೋಕ್ಕೂ ಮುಂಚೆ ಎಕ್ಸಾಂಪಲ್ ಮೂಲಕ ಹೇಳ್ತೀನಿ, ಯಾಕಂದರೆ ಎಕ್ಸಾಂಪಲ್ ಮೂಲಕ ಹೇಳಿದ್ರೆ ಮಾತ್ರ ನಿಮ್ಗೆ ಅರ್ಥ ಆಗುತ್ತೆ. ಯಾಕಂದರೆ ಲಾಸ್ಟ್ ಟೈಮ್ ಕೂಡ ಒಂದು ವಿಡಿಯೋ ಹಾಕಿದ್ದೆ ಯೂಟ್ಯೂಬಲ್ಲಿ, ಸೊ ಅದ್ರಲ್ಲಿ ಅಷ್ಟೇನು ಗೊತ್ತಾಗಿಲ್ಲ ಅನಿಸುತ್ತೆ. ಸೊ ಅದಕ್ಕೋಸ್ಕರ ಈ ಒಂದು ಎಕ್ಸಾಂಪಲ್ ಮೂಲಕ ಹೇಳ್ತಿದ್ದೀನಿ ಯಾವ ರೀತಿ ಅಂತ ಹೇಳ್ಬಿಟ್ಟು. ಗಾಯ್ಸ್, ಇಲ್ಲಿ ನೋಡ್ತಿರ್ಬೋದು ಒಂದು ವಾಲ್ ಏನಿದೆ. ಸೊ ಇದು ಒಂದು ಬಂದು ಈ ಒಂದು ವಾಲ್ನ ಆಫ್ ಮಾಡಿದರೆ ಕೆಳಗಡೆ ಇರೋ ನೀರು, ಅಂದರೆ ನಮ್ಮ ಮನೆಗೆ ಕೆಳಗಡೆ ನೀರು ಹೋಗೋದಿಲ್ಲ. ಸೊ ಇನ್ ಕೇಸ್ ಈ ಥರ ಆಫ್ ಮಾಡ್ತೀನಿ ಅನ್ಕೊಳ್ಳಿ. ಸೊ ಈ ಥರ ಆಫ್ ಮಾಡಿದರೆ ನೀರು ಕೆಳಗಡೆ ಹೋಗೋದಿಲ್ಲ, ಆನ್ ಮಾಡಿದರೆ ಮಾತ್ರ ಹೋಗುತ್ತೆ. ಅದೇ ರೀತಿ ಬಂದ್ಬಿಟ್ಟು ಕೆಳಗಡೆ ಬಂದು ಪುರಸಭೆಯಿಂದ ನೀರು ಬರ್ತಿದೆಯಲ್ಲ, ಆ ಪುರಸಭೆ ನೀರು ಬಂದ್ಬಿಟ್ಟು ನಮ್ಮ ಒಂದು ಸಂಪ್ ಏನಿದೆ ಆ ಸಂಪಿಗೆ ತುಂಬುತ್ತೆ. ಸೊ ಅಲ್ಲಿಂದ ನಾವು ಮೋಟ್ರ್ ಹಾಕಿದರೆ ಆ ಒಂದು ಸಂಪ್ ನೀರು ಬಂದ್ಬಿಟ್ಟು ಮೇಲೆ ಈ ಒಂದು ಡ್ರಮ್ಮಿಗೆ ಬರುತ್ತೆ, ಓಕೆನಾ? ಸೊ ನೋಡ್ಕೊಳ್ಳಿ, ಈ ಒಂದು ಡ್ರಮ್ಮಿಗೆ ಬರುತ್ತೆ. ಈ ಡ್ರಮ್ನ ನೀರು ಬಂದ್ಬಿಟ್ಟು ಕೆಳಗಡೆ ಹೋಗ್ಬೇಕಂದ್ರೆ ಈ ವಾಲ್ ಆನ್ ಆಗಿರಬೇಕು, ಓಕೆನಾ? ಸೊ ಈಗ ಎಕ್ಸಾಂಪಲ್, ಈಗ ನಾವು ಆಹಾರ ಪದಾರ್ಥಗಳಿದೆ, ಆಹಾರ ಪದಾರ್ಥಗಳು ಬಂದ್ಬಿಟ್ಟು ಪುರಸಭೆಯಿಂದ ಬರ್ತಿರೋ ನೀರು, ಓಕೆನಾ? ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಈ ಆಹಾರ ಪದಾರ್ಥಗಳನ್ನ ಏನು ತಿಂತಿದೀವೋ ಅದೇ ರೀತಿ ಬಂದ್ಬಿಟ್ಟು ಪುರಸಭೆ ನೀರು ಕೂಡ ಸಂಪಿಗೆ ಬರ್ತಿದೆ. ಸೊ ಪುರಸಭೆ ನೀರು ಎಲ್ಲಿಗೆ ನೀರು ತುಂಬ್ತಿದೆ ಅಂದರೆ ಸಂಪಿಗೆ. ನಾವು ತಿನ್ನುವಂಥ ಆಹಾರ ಎಲ್ಲಿ ತುಂಬ್ತಿದೆ ಅಂದರೆ ಹೊಟ್ಟೆಗೆ, ಓಕೆನಾ? ಸೊ ಅಲ್ಲಿ ಈಗ ನೀರು ಬಂದ್ಬಿಟ್ಟು ಮೇಲೆ ಡ್ರಮ್ಮಿಗೆ ಬರಬೇಕು, ಓಕೆನಾ? ಸೊ ಅದೇ ರೀತಿ ನಮ್ಮ ಒಂದು ಹೊಟ್ಟೆಯಲ್ಲಿ ಡೈಜೆಸ್ಟಿವ್ ಆಗಿ ಆ ಒಂದು ಡೈಜೆಸ್ಟಿವಲ್ಲಿ ಗ್ಲೂಕೋಸ್ ರಿಲೀಸ್ ಆಗುತ್ತೆ. ಆ ಗ್ಲೂಕೋಸ್ ಎಲ್ಲಿ ಬರಬೇಕಂದ್ರೆ ಹಾರ್ಟಿಗೆ ಬರಬೇಕು, ಓಕೆನಾ? ಸೊ ಹಾರ್ಟ್ ಯಾವುದು? ಈ ಡ್ರಮ್, ಓಕೆನಾ? ಈ ಡ್ರಮ್ಮಿಗೆ ಬರಬೇಕಂದ್ರೆ ಇದು ಡೈಜೆಸ್ಟಿವ್ ಆಯಿತು. ಸೊ ಈಗ ಮೋಟ್ರ್ ಆನ್ ಮಾಡ್ತಿದ್ದೀನಿ. ಸೊ ಅದೇ ರೀತಿ ನನಗೆ ಡೈಜೆಸ್ಟಿವ್ ಆಯಿತು. ಡೈಜೆಸ್ಟಿವ್ ಆದಂಗೆ ಬಂದ್ಬಿಟ್ಟು ಮೇಲೆ ನೀರು ಬರುತ್ತೆ, ಅಲ್ಲ ಸಾರಿ, ಡೈಜೆಸ್ಟಿವ್ ಆದಂಗೆ ಬಂದ್ಬಿಟ್ಟು ಒಂದು ಗ್ಲೂಕೋಸ್ ರಿಲೀಸ್ ಆಗುತ್ತೆ. ಸೊ ಇಲ್ಲಿ ನೀರು ತುಂಬುತ್ತೆ, ಓಕೆನಾ? ಅಂದರೆ ಈಗ ಮೋಟ್ರ್ ಆನ್ ಮಾಡಿದರೆ ಇಲ್ಲಿ ನೀರು ತುಂಬುತ್ತೆ, ಓಕೆನಾ? ಗಾಯ್ಸ್, ಮಳೆ ಬರ್ತಿದೆ, ಆದಷ್ಟು ಬೇಗ ಮುಗಿಸ್ತೀನಿ ವಿಡಿಯೋನ. ಅದೇ ರೀತಿ ಬಂದ್ಬಿಟ್ಟು ಈಗ ನನ್ನ ಒಂದು ಗ್ಲೂಕೋಸ್ ರಿಲೀಸ್ ಆಯ್ತಲ್ವ, ಸೊ ಆ ಗ್ಲೂಕೋಸ್ ಬಂದ್ಬಿಟ್ಟು ಈ ನನ್ನ ಹಾರ್ಟಿಗೆ ಬಂತು. ಈ ಹಾರ್ಟಿಗೆ ಬಂದಂಥ ಒಂದು ಗ್ಲೂಕೋಸ್ ಏನಿದೆ ಅಲ್ಲಿ ಪ್ಯಾಂಕ್ರೇಸ್ ಅಂತ ಒಂದು ಇರುತ್ತೆ, ಓಕೆನಾ? ಸೊ ಪ್ಯಾಂಕ್ರೇಸ್ ಅಂದರೆ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಈಗ ಇಲ್ಲಿಗ ನೀರು ಸಂಪಿಂದ ನೀರು ಡ್ರಮ್ಮಿಗೆ ಬಂತು, ಓಕೆನಾ? ಈ ಡ್ರಮ್ಮಿಗೆ ಬಂತು. ಈ ಡ್ರಮ್ನ ನೀರು ಬಂದ್ಬಿಟ್ಟು ಕೆಳಗಡೆ ಮನೆಗೆ ಹೋಗ್ಬೇಕು, ಓಕೆನಾ? ಸೊ ಆವಾಗ ಈ ವಾಲ್ ಒಂದಿದೆ, ಈ ವಾಲ್ ಏನಿದೆ ಈ ವಾಲ್ ಬಂದ್ಬಿಟ್ಟು ಓಪನ್ ಆಗಿರ್ಬೇಕು. ಈಗ ಕ್ಲೋಸ್ ಮಾಡಿದ್ದೀನಿ, ಈಗ ಓಪನ್ ಆದರೆ ಮತ್ತೆ ನೀರು ಕೆಳಗಡೆ ಹೋಗುತ್ತೆ, ಓಕೆನಾ? ಅದೇ ರೀತಿ ನಮ್ಮ ದೇಹದಲ್ಲಿ ಈ ಹಾರ್ಟ್ ಬಂದರೂ ಮೇನ್ ಕೀ, ಈ ಮೋಟ್ರ್ ಅಂತ ಹೇಳ್ದಲ್ವ, ಅದೇ ರೀತಿ ನಮ್ಮ ಈಗ ಮೋಟ್ರ್ ಏನಿದೆ ಅದೇ ರೀತಿ ನಮ್ಮ ದೇಹದಲ್ಲಿ ಬಂದ್ಬಿಟ್ಟು ಮೋಟ್ರ್ ಬಂದ್ಬಿಟ್ಟು ಹಾರ್ಟ್, ಹೃದಯ ಭಾಗ, ಓಕೆನಾ? ಈ ಹೃದಯ ಭಾಗದಲ್ಲಿ ಬಂದ್ಬಿಟ್ಟು ಇನ್ಸುಲಿನ್ ಅಂತ ಒಂದು ಉತ್ಪತ್ತಿ ಆಗುತ್ತೆ, ಓಕೆನಾ? ಇನ್ಸುಲಿನ್ ಅಂದರೆ ಸೇಮ್ ಇದೇ ಥರ. ಈಗ ಏನು ಇಲ್ಲಿ ಒಂದು ಮೋಟ್ರ್ ತೋರಿಸಿದೆ, ಇಲ್ಲೊಂದು ಪೈಪ್ ಇದೆಯಲ್ಲ, ಸೊ ವಾಲ್, ಆ ಒಂದು ವಾಲ್ ಥರನೇ ನಮ್ಮ ದೇಹಕ್ಕೂ ನಮ್ಮ ಹಾರ್ಟಿಗೆ ಒಂದು ಇನ್ಸುಲಿನ್ ಅಂತ ಇರುತ್ತೆ. ಆ ಇನ್ಸುಲಿನ್ ಕೆಲಸ ಏನಂತ ಹೇಳಿದ್ರೆ, ನಮ್ಮ ದೇಹದಲ್ಲಿ 80,000 ಲಕ್ಷ ಜೀವಕೋಶಗಳಿರುತ್ತೆ. ಈ 80,000 ಲಕ್ಷ ಜೀವಕೋಶಗಳಿಗೆ ಬಂದ್ಬಿಟ್ಟು ಎನರ್ಜಿ ಸಿಗಬೇಕು, ಓಕೆನಾ? ಈಗ ನಮ್ಮ ದೇಹದಲ್ಲಿ ಎರಡು ಕಣ್ಣಿದೆ, ಮೂಗಿದೆ, ಎರಡು ಕಿವಿ ಕೊಟ್ಟಿದ್ದಾನೆ, ಒಂದು ಹಾರ್ಟು, ಎರಡು ಕಿಡ್ನಿ, ಸೊ ಆ ಥರ ಒಂದು ಕೊಟ್ಟಿದ್ದಾನೆ. ಬಟ್ಟು ದೇವ್ರದ್ದು ಪ್ಲ್ಯಾನ್ ಏನಂದರೆ 80,000 ಲಕ್ಷ ಜೀವಕೋಶಗಳಿಂದ ನಮ್ಮ ದೇಹನ ಸೃಷ್ಟಿ ಮಾಡಿದ್ದಾನೆ, ಓಕೆನಾ? ಸೊ 80,000 ಲಕ್ಷ ಜೀವಕೋಶಗಳು ಇನ್ ಕೇಸ್ ಏನಾದರೂ ಡೆಡ್ ಆಗಲಿಕ್ಕೆ ಸ್ಟಾರ್ಟ್ ಆದರೆ ಏನಾಗ್ತದೆ ಅಂದರೆ ನಮ್ಮ ದೇಹದಲ್ಲಿ ಪ್ರಾಬ್ಲಮ್ಗಳು ಶುರುವಾಗುತ್ತೆ, ಓಕೆನಾ? ಈ 80,000 ಲಕ್ಷ ಜೀವಕೋಶಗಳಿಗೆ ಎಲ್ಲಿಂದ ಎನರ್ಜಿ ಬರುತ್ತೆ ಅಂದರೆ ನಾವು ತಿನ್ನುವಂಥ ಆಹಾರಗಳು, ಓಕೆನಾ? ನಾವು ತಿನ್ನುವಂಥ ಆಹಾರಗಳು ಡೈಜೆಸ್ಟಿವ್ ಆಗಿ ಅದರಿಂದ ಗ್ಲೂಕೋಸ್ ರಿಲೀಸ್ ಆಗಿ ಆ ಗ್ಲೂಕೋಸ್ ಬಂದ್ಬಿಟ್ಟು ನಮ್ಮ ದೇಹದ ಜೀವಕೋಶಗಳಿಗೆ ಹೋಗುತ್ತೆ. ಗುಡ್ಡು ಅಂದರೆ ಒಳ್ಳೆಯ ರೀತಿಯ ಒಂದು ಪೋಷಕಾಂಶಗಳಿದ್ದರೆ ಮಾತ್ರ ನಮ್ಮ ಜೀವಕೋಶಗಳಿಗೆ ತಗೊಳ್ತದೆ. ಇನ್ ಕೇಸ್ ಏನಾದರೂ ಈ ಜಂಕ್ ಫುಡ್ಸ್ ಎಲ್ಲ ತಿಂದಿರ್ತೀವಲ್ಲ, ಆ ರೀತಿ ಏನಾದರೂ ಕೆಟ್ಟದಾಗಿದ್ದರೆ ಏನಾಗುತ್ತೆ ಅಂದರೆ ಅದು ಅಲ್ಲಿಗೆ ಬಂದ್ಬಿಟ್ಟು ಹೊರಗಡೆ ತಳ್ಳಲ್ಪಡ್ತದೆ, ಓಕೆನಾ? ಒಳ್ಳೆಯ ರೀತಿಯ ಪೋಷಕಾಂಶಗಳನ್ನ ಮಾತ್ರ ನಮ್ಮ ದೇಹ ತಗೊಳ್ತದೆ, ಓಕೆನಾ? ಸೊ ಈ ಒಂದು ಇನ್ಸುಲಿನ್ ಉತ್ಪತ್ತಿ ಆಗಬೇಕು ನಮ್ಮ ಹೃದಯದಲ್ಲಿ. ಈ ಇನ್ಸುಲಿನ್ ಬಂದ್ಬಿಟ್ಟು ಏನಾಗಿದೆ ಅಂದರೆ ಕ್ಲೋಸ್ ಆಗಿದೆ. ಏನಕ್ಕೆ ಕ್ಲೋಸ್ ಆಗಿದೆ ಅಂದರೆ, ಈಗ ಇಲ್ಲಿ ಪೈಪ್ ಹೇಳ್ದಲ್ಲ, ಈ ಡ್ರಮ್ ಹೇಳ್ದಲ್ಲ, ಸೊ ಈ ಡ್ರಮ್ಮಿಗೆ ಬಂದ್ಬಿಟ್ಟು ಅಲ್ಲೊಂದು ಪೈಪ್ ಕೊಟ್ಟಿದ್ದಾರೆ. ಸೊ ಆ ಪೈಪಲ್ಲಿ ಬಂದ್ಬಿಟ್ಟು ನಿಮಗೆ ಇನ್ ಕೇಸ್ ಏನಾದ್ರು ಗಲೀಜು ತುಂಬಿದೆ ಅಂದ್ಕೊಳ್ಳಿ, ಓಕೆನಾ? ಆ ಗಲೀಜಿಂದ ಬಂದ್ಬಿಟ್ಟು ನೀರು ಕೆಳಗಡೆ ಹೋಯ್ತಿಲ್ಲ, ಅಂದರೆ ಗಲೀಜು ಬಂದು ಏನಾಗಿದೆ ಬ್ಲಾಕ್ ಆಗಿದೆ. ಆ ಬ್ಲಾಕ್ ಆಗಿರೋ ನೀರು ಬಂದ್ಬಿಟ್ಟು ಎಷ್ಟೇ ಇದು ಮಾಡಿದ್ರು ಕೆಳಗಡೆ ಹೋಯ್ತಿಲ್ಲ. ಯಾಕಂದರೆ ಆ ಗಲೀಜನ್ನ ತೆಗೆದ್ರೆ ಮಾತ್ರ ಆ ನೀರು ಬಂದ್ಬಿಟ್ಟು ಮನೆಗೆ ಹೋಗುತ್ತೆ, ಓಕೆನಾ? ಇನ್ ಕೇಸ್ ನಾವೇನಾದರೂ ಆ ಪೈಪಲ್ಲಿರೋ ಗಲೀಜನ್ನ ತೆಗೆದಿಲ್ಲ ಅಂದರೆ ಆ ನೀರು ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ, ಓಕೆನಾ? ಸೊ ಅದೇ ರೀತಿ ನಮ್ಮ ದೇಹದಲ್ಲಿ ಕೂಡ ಇನ್ಸುಲಿನ್ ಏನಕ್ಕೆ ಉತ್ಪತ್ತಿ ಇಲ್ಲ ಅಂದರೆ ತುಂಬ ಒಂದು ಫ್ಯಾಟ್, ತುಂಬ ಹೆವಿ ಒಂದು ಕೊಲೆಸ್ಟ್ರಾಲ್. ಈ ಕೊಲೆಸ್ಟ್ರಾಲ್ ಬಂದ್ಬಿಟ್ಟು ಅತಿ ಹೆಚ್ಚಾದರೆ ಏನಾಗುತ್ತೆ ಅಂದರೆ ಇನ್ಸುಲಿನ್ ಉತ್ಪತ್ತಿ ಆಗೋದು ಕಡಿಮೆ ಆಗುತ್ತೆ. ಎಕ್ಸಾಂಪಲ್ ಈಗ ನಾನು ಆ ಮೋಟ್ರ್ ಹೇಳ್ದಲ್ಲ, ಸೊ ಅದೇ ರೀತಿ ಬಂದ್ಬಿಟ್ಟು ನಮ್ಮ ರಿಮೋಟ್ ಬ್ಯಾಟ್ರಿ ಅಥವಾ ಮೊಬೈಲ್ ಬ್ಯಾಟ್ರಿ ಏನಾದರೂ ಪವರ್ ಖಾಲಿ ಆದರೆ ಚಾರ್ಜ್ ಮಾಡಬೇಕು. ಅದೇ ರೀತಿ ನಮ್ಮ ಜೀವಕೋಶಗಳಿಗೂ ಚಾರ್ಜ್ ಮಾಡಬೇಕಂದ್ರೆ ನಾವು ತಿನ್ನುವಂಥ ಆಹಾರ ಜೀವಕೋಶಗಳಿಗೆ ತಲುಪಬೇಕು. ಜೀವಕೋಶಗಳು ತಲುಪಬೇಕಂದ್ರೆ ನಮ್ಮ ದೇಹದಲ್ಲಿ ರಕ್ತನಾಳಗಳು ಸರಿಯಾಗಿರಬೇಕು, ಇನ್ಸುಲಿನ್ ಸರಿ ಇರಬೇಕು, ಸಿಸ್ಟಮ್ ಸರಿ ಇರಬೇಕು, ಓಕೆನಾ? ಸೊ ಇನ್ ಕೇಸ್ ಏನಾದರೂ ನಮ್ಮ ದೇಹದಲ್ಲಿ ಕೊಲೆಸ್ಟ್ರಾಲ್ ಜಾಸ್ತಿ ಇದೆ, ರಕ್ತನಾಳಗಳು ಸರಿಯಾಗಿ ಹೋಯ್ತಿಲ್ಲ, ರಕ್ತ ಸಂಚರಣೆ ಕೂಡ ಆಯ್ತಿಲ್ಲ, ಇನ್ನೊಂದು ಗ್ಲೂಕೋಸು ಹೋಗ್ಬೇಕಂದ್ರೆ ಇನ್ಸುಲಿನ್ ಉತ್ಪತ್ತಿ ಐತಿಲ್ಲ, ಇನ್ಸುಲಿನ್ ಉತ್ಪತ್ತಿ ಆಗದಿದ್ದಾಗ ಏನಾಗುತ್ತೆ ಅಂದರೆ ಈ ಗ್ಲೂಕೋಸ್ ಏನಾಗುತ್ತೆ ಅಂದರೆ ಈಗ ಡೈಜೆಸ್ಟಿವ್ ಆಗಿತ್ತು, ಆ ಡೈಜೆಸ್ಟಿವ್ ಅಂದರೆ ಗ್ಲೂಕೋಸ್ ರಿಲೀಸ್ ಆಯಿತು. ಈ ಗ್ಲೂಕೋಸ್ ಬಂದು ಡೈರೆಕ್ಟು ಹಾರ್ಟಿಗೆ ಹೋಗುತ್ತೆ. ಹಾರ್ಟಲ್ಲಿ ಪ್ಯಾಂಕ್ರೆಸ್ ಒಂದು ಓಪನ್ ಆಗಿ ಅದರಲ್ಲಿ ಇನ್ಸುಲಿನ್ ಉತ್ಪತ್ತಿ ಆಗುತ್ತೆ, ಓಕೆನಾ? ಈ ಇನ್ಸುಲಿನ್ ಬಂದ್ಬಿಟ್ಟು ಏನು ಮಾಡುತ್ತೆ ಅಂದರೆ ಗ್ಲೂಕೋಸ್ನ ಸಪ್ರೇಟಾಗಿ ತಗೊಳ್ತದೆ, ಓಕೆನಾ? ಈ ಗ್ಲೂಕೋಸ್ನ ಸಪ್ರೇಟಾಗಿ ತಗೊಂಡು ಅದ್ರ ಕೆಲಸ ಏನಂತ ಹೇಳಿದ್ರೆ ಪ್ರತಿಯೊಂದು ಜೀವಕೋಶಗಳು ತಲುಪಿಸಬೇಕು, ಸರಿನಾ? ಈ ಜೀವಕೋಶಗಳಿಗೆ ಇನ್ ಕೇಸ್ ಏನಾದರೂ ಗ್ಲೂಕೋಸ್ ತಲುಪಿಲ್ಲ ಅಂದರೆ ಏನಾಗುತ್ತೆ ಅಂದರೆ ನಮಗೆ ಆರೋಗ್ಯದ ಸಮಸ್ಯೆಗಳು ಒಂದಲ್ಲ ಎರಡಲ್ಲ ಹೆವಿ ಕಾಡಲಿಕ್ಕೆ ಶುರು ಆಗುತ್ತೆ, ಓಕೆನಾ? ಸೊ ಇದರಿಂದ ಏನಾಗುತ್ತೆ ಅಂದರೆ ನಮಗೆ ಶಕ್ತಿ ಕೂಡ ಕಡಿಮೆ ಆಗುತ್ತೆ, ಮತ್ತು ಒಂದು ಉತ್ಸಾಹ ಇರಲ್ಲ, ಎನರ್ಜಿ ಇರಲ್ಲ, ಒಂಥರ ಮೂಡ್ ಆಫ್ ಆದಂಗೆ ಇರುತ್ತೆ, ಸೋಮಾರಿತನ ಆ ಥರನೂ ಕೂಡ ಇರುತ್ತೆ, ಓಕೆನಾ? ಸೊ ಇನ್ಸುಲಿನ್ ಉತ್ಪತ್ತಿ ಆಗಿಲ್ಲ ಅಂದರೆ ಮಾತ್ರ ಅವ್ರಿಗೆ ಏನಾಗುತ್ತೆ ಅಂದರೆ ಗ್ಲೂಕೋಸ್ ಮತ್ತು ರಕ್ತ ಎರಡೂ ಮಿಕ್ಸ್ ಆಗಿದೆ. ಯಾಕಂದರೆ ಇನ್ಸುಲಿನ್ ಉತ್ಪತ್ತಿ ಆಗಿಲ್ಲ, ಇನ್ಸುಲಿನ್ ಓಪನ್ ಆದರೆ ಮಾತ್ರ ಇಲ್ಲಿ ಗ್ಲೂಕೋಸ್ನ ತಗೊಳ್ಳೋದು, ಓಕೆನಾ? ಈಗ ಇನ್ಸುಲಿನ್ ಉತ್ಪತ್ತಿ ಆಯ್ತಿಲ್ಲ, ಇನ್ಸುಲಿನ್ ಅವರು ಕ್ಲೋಸ್ ಆಗಿದೆ, ಓಕೆನಾ? ಅವರ ಒಂದು ಗ್ಲೂಕೋಸ್ ಬಂದ್ಬಿಟ್ಟು ಏನಾಗಿದೆ ಅಂದರೆ ಅಲ್ಲೇ ಸ್ಟಾಪ್ ಆಗಿದೆ. ಅದು ರಕ್ತದ ಜೊತೆ ಮಿಕ್ಸ್ ಆಗಿ ಏನಾಗಿದೆ ಅಂದರೆ ಈಗ ರಕ್ತದಲ್ಲಿ ಗ್ಲೂಕೋಸ್ ಅಂದರೆ ಸಕ್ಕರೆ, ಓಕೆನಾ? ಈ ರಕ್ತದಲ್ಲಿ ಬಂದ್ಬಿಟ್ಟು ಗ್ಲೂಕೋಸ್ ಅಂದರೆ ಸಕ್ಕರೆಯ ಪ್ರಮಾಣ ಜಾಸ್ತಿ ಆದರೆ ಏನಾಗುತ್ತೆ ಅಂದರೆ ನಮಗೆ ಶುಗರ್ ಕಾಯಿಲೆ ಬರುತ್ತದೆ, ಓಕೆನಾ? ಇಷ್ಟೇ ಸಿಂಪಲ್, ಎಲ್ರಿಗೂ ಅರ್ಥ ಆಯ್ತು ಅಂದ್ಕೊಳ್ತೀನಿ. ಸೊ ಅರ್ಥ ಆಗಿಲ್ಲ ಅಂದರೆ ಇನ್ನೊಂದ್ಸಲಿ ರಿಪೀಟ್ ಫಸ್ಟಿಂದ ನೋಡಿ, ಓಕೆನಾ? ಸೊ ಇದನ್ನು ಯಾವ ರೀತಿ ಸರಿ ಮಾಡಬಹುದು ಅಂತ ಹೇಳಿದ್ರೆ, ಈಗ ನೀವು ವರ್ಷ ಇಡೀ ಏನು ಟ್ಯಾಬ್ಲೆಟ್ ತಗೊಳ್ತೀರಾ, ಆ ಟ್ಯಾಬ್ಲೆಟಿಂದ ವರ್ಷ ಇಡೀ ತಗೊಂಡ್ರು ಕೂಡ ಸರಿ ಆಯ್ತಿಲ್ಲ, ಓಕೆನಾ? ಏನಕ್ಕೆ ಸರಿ ಆಯ್ತಿಲ್ಲ ಅಂದರೆ ಬರೀ ಕಂಟ್ರೋಲ್ ಮಾಡ್ತಿದೆ, ಟ್ಯಾಬ್ಲೆಟ್ ಬಿಟ್ಟರೆ ಏನಾಗುತ್ತೆ, ಶುಗರ್ ಜಾಸ್ತಿ ಆಯ್ತಿದೆ, ಓಕೆನಾ? ಸೊ ಆಗ ನೀವು ಒಂದು ಅರ್ಥ ಮಾಡ್ಕೋಬೇಕು, ಈ ನಾವು ತಗೊಳ್ತಿರೋ ಟ್ಯಾಬ್ಲೆಟಿಂದ ನಮ್ಮ ಇನ್ಸುಲಿನ್ ಉತ್ಪತ್ತಿ ಆಯ್ತಿಲ್ಲ ಅಂತ, ಓಕೆನಾ? ಈಗ ಇನ್ಸುಲಿನ್ ಉತ್ಪತ್ತಿ ಆಗ್ಬೇಕಾದ್ರೆ ಏನು ಮಾಡ್ಬೇಕು ನಾವು? ನಮ್ಮ ಒಂದು ಇನ್ಸುಲಿನ್ ಉತ್ಪತ್ತಿ ಮಾಡುವಂತಹ ಒಂದು ಪೋಷಕಾಂಶಗಳನ್ನು ತೆಗೆದುಕೊಳ್ಬೇಕು. ಆ ಪೋಷಕಾಂಶಗಳು ಯಾವುದೆಲ್ಲ ಅಂದರೆ, ನಾನು ಆಲ್ರೆಡಿ ಒಂದು ಯೂಟ್ಯೂಬ್ ವೀಡಿಯೋದಲ್ಲಿ ಹೇಳಿದ್ದೆ. ಸೊ ಆ ಪೋಷಕಾಂಶ ಯಾವುದೆಲ್ಲ ಅಂತ ಹೇಳಿದ್ರೆ, ಕರಳೆ ಜಾಮೂನ್ ಜ್ಯೂಸ್ ಅಂತ, ಓಕೆನಾ? ನಮ್ಮಲ್ಲೇ ಸಿಗುತ್ತೆ ಇದು, ಯಾವುದೇ ರೀತಿ ಮೆಡಿಕಲ್ ಶಾಪಲ್ಲಿ ಸಿಗೋದಿಲ್ಲ. ಕರಳೆ ಜಾಮೂನ್ ಜ್ಯೂಸ್ ಅಂತ ಹೇಳ್ಬಿಟ್ಟು ಅದು ಹಾಗಲಕಾಯಿಂದ ಮಾಡಿದ್ದಾರೆ. ಸೊ ಅದರ ಜೊತೆಗೆ ಇನ್ನೊಂದು ಗ್ಲೂಕೋ ಹೆಲ್ತ್ ಅಂತ ಟ್ಯಾಬ್ಲೆಟು, ಇದು ಕೂಡ ಅಷ್ಟೇ ಪೋಷಕಾಂಶಗಳು ನಮ್ಮ ಏನೊಂದು ಗಿಡಮೂಲಿಕೆಗಳಿದೆ ಆ ಒಂದು ಗಿಡಮೂಲಿಕೆಗಳಿಂದಲೇ ಮಾಡಿರುವಂಥದ್ದು ಇದು. ಸೊ ಕರಳೆ ಜಾಮೂನ್ ಜ್ಯೂಸು ಮತ್ತು ಗ್ಲೂಕೋ ಹೆಲ್ತ್ ಟ್ಯಾಬ್ಲೆಟು, ಅದರ ಜೊತೆಗೆ ಬಂದ್ಬಿಟ್ಟು ನೀವೊಂದು ನೋನಿ ಗೋಲ್ಡ್ ಜ್ಯೂಸ್ ಅಂತಿದೆ, ಆ ನೋನಿ ಗೋಲ್ಡ್ ಜ್ಯೂಸ್ನ ಕೂಡ ತಗೊಂಡ್ರೆ ಏನಾಗುತ್ತೆ ಅಂದರೆ, ಸೊ ಒಂದು ಮ್ಯಾಜಿಕ್ ರೇಟ್ ಆಗುತ್ತೆ. ಏನಂದರೆ ಜಸ್ಟ್ 2 ತಿಂಗಳಲ್ಲಿ ಅಥವಾ 3 ತಿಂಗಳಲ್ಲಿ ಬಂದ್ಬಿಟ್ಟು ನಿಮ್ಮ ಒಂದು ಶುಗರ್ ಏನಿದೆ ಅದ್ರ ಇನ್ಸುಲಿನ್ ಉತ್ಪತ್ತಿ ಆಗುತ್ತೆ. ಇನ್ಸುಲಿನ್ ಉತ್ಪತ್ತಿ ಆದಂಗೆ ಬಂದ್ಬಿಟ್ಟು ಶುಗರ್ ಲೆವೆಲ್ ಕೂಡ ನಾರ್ಮಲ್ ಆಗುತ್ತೆ, ಓಕೆನಾ? ಸೊ ಇನ್ಸುಲಿನ್ ಉತ್ಪತ್ತಿ ಆದರೆ ಎಲ್ಲ ಪ್ರಾಬ್ಲಮ್ ಕೂಡ ಸಾಲ್ವ್ ಆಗುತ್ತೆ. ಸೊ ಇಷ್ಟೇ ಹೇಳಕ್ಕೆ ಬಂದಿದ್ದು ಈ ವಿಡಿಯೋ. ಇನ್ ಕೇಸ್ ನಿಮ್ಗೆ ಏನಾದರೂ ಅರ್ಥ ಆಗಿಲ್ಲ ಅಂದರೆ ನನ್ನ ನಂಬರ್ ಕಾಲ್ ಮಾಡಿ, ಸೊ ಅಲ್ಲಿ ಕೂಡ ಬಂದು ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಇನ್ ಕೇಸ್ ಏನಾದರೂ ಈ ಒಂದು ನಿಮಗೆ 3 ತಿಂಗಳಲ್ಲಿ ಬಂದ್ಬಿಟ್ಟು ನನಗೆ ಶುಗರ್ ಕಡಿಮೆ ನಾರ್ಮಲ್ ಆಗಬೇಕು, ವರ್ಷ ಇಡೀ ಟ್ಯಾಬ್ಲೆಟ್ ತೊಗೊಳ್ತೀನಿ. ನೀವು ವರ್ಷ ಇಡೀ ಟ್ಯಾಬ್ಲೆಟ್ ತೊಗೊಂಡ್ರೆ ಏನಾಗುತ್ತೆ ಅಂದರೆ ನಿಮ್ಮ ಒಂದು ಜೀವಕೋಶಗಳೇನಿದೆ ಆ ಜೀವಕೋಶಗಳು ಕೂಡ ಡೆಡ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಅಂದರೆ ಸೈಡ್ ಎಫೆಕ್ಟ್ಸ್, ಓಕೆನಾ. ಸೊ ಜಸ್ಟು ಈ ಒಂದು 3 ತಿಂಗಳಲ್ಲಿ ನೀವು ಟ್ರೈ ಮಾಡಿ ನೋಡಿ, ಈ ಜಸ್ಟ್ ಒಂದು ತಿಂಗಳು ಟ್ರೈ ಮಾಡಿ ನೋಡಿ, ನಿಮಗೆ ಪಕ್ಕಾ ಒಂದು ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಸೊ ಒಂದು ಸ್ಯಾಟಿಸ್ಫ್ಯಾಕ್ಷನ್ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಅದ್ರ ಜೊತೆಗೆ ನಿಮಗೆ ಬೇರೆ ಏನಾದರೂ ಹೆಲ್ತ್ ಇಶ್ಯೂ ಕೊಡ್ತಾರೆ ಅದು ಕೂಡ ಸೇರಿ ಹೋಗುತ್ತೆ. Because ಆ ಥರ ಒಂದು ನ್ಯೂಟ್ರಿಷನ್ ಇದು, ಆ ಥರದ ಒಂದು ಪೋಷಕಾಂಶಗಳನ್ನು ಕೂಡ ನಮ್ಮ ಒಂದು ಸಮೀರ್ ಮೋದಿ ಸರ್ ನಮ್ಗೆ ಕೊಟ್ಟಿದ್ದಾರೆ. ಸೊ ಜಸ್ಟ್ ಒಂದು 3 ತಿಂಗಳಲ್ಲಿ ನಿಮಗೆ ಪ್ರಾಬ್ಲಮ್ ಸರಿ ಆಗುವಂಥ ಒಂದು ನ್ಯೂಟ್ರಿಷನ್ ನಮ್ಮಲ್ಲಿದೆ. ಸೊ ಯಾರಿಗಾಗಿದ್ರೆ ಬೇಕಾಗಿದ್ದಲ್ಲಿ ಒಂದು ಯೂಟ್ಯೂಬಲ್ಲಿ ಕಮೆಂಟ್ ಮಾಡಿ, ಅಥವಾ ವಾಟ್ಸಪ್ಪಲ್ಲಿ ನನಗೆ ಟೆಕ್ಸ್ಟ್ ಮಾಡಿ, ಅಥವಾ ಇನ್ಸ್ಟಾಗ್ರಾಮಲ್ಲಿ ಟೆಕ್ಸ್ಟ್ ಮಾಡಿ, ಅಥವಾ ಮೇಲ್ ಮಾಡಿ, ಅಥವಾ ನನ್ನ ನಂಬರಿಗೆ ಕಾಲ್ ಮಾಡಿ. ಸೊ ನಿಮ್ಮ ಮನೆಗೆ ತಲುಪಿಸುವಂಥ ಒಂದು ಕೆಲಸನ ನಾನು ಮಾಡಿ ಕೊಡ್ತೀನಿ. Thank you, thank you so much.